ಅದು ಹದಿನಾಲ್ಕನೇ ಶತಮಾನದ ಉತ್ತರ ಭಾಗ, chitradurga ಜಿಲ್ಲೆ challakere ತಾಲೂಕಿನ ನಿಷಾದಾಪುರ, ಈಗಿನ ನಾಯಕನಹಟ್ಟಿ. ರುದ್ರನಾಗಿ ಭೂಲೋಕಕ್ಕೆ ಬಂದು ತಿಪ್ಪೆಯಲ್ಲೇ ತಪಸ್ಸನ್ನ ಮಾಡಿ ತಿಪ್ಪೇರುದ್ರಸ್ವಾಮಿಯಾದ ಶಿವಯೋಗಿ, ಲೀಲಾವಿಲಾಸಿ, ಅವತಾರ ಪುರುಷ, ಕಾಯಕ ಯೋಗಿ, ಶರಣ, ರುದ್ರಯೋಗಿ ಎಂದು ಪ್ರಚಲಿತ. ಯೋಗಿಯ ಸಂಪೂರ್ಣ ಮರ್ಮವನ್ನು ಅರಿತವರಾರು, ಅರಿಯಲುಂಟೆ ನರರು? ಆತನ ಪರಿಪರಿಯ ಮರ್ಮವೇನು? ಸಾಗರಕ್ಕೆ ಸಾಗರೇ ಉಪಮೆ ಎನ್ನುವಂತೆ ಅವರಿಗೆ ಅವರೇ ಸರಿಸಾಟಿ. ಊರ ಸುತ್ತ ಏಳು ಪುರ, ಏಳು ಕೆರೆಗಳನ್ನು ನಿರ್ಮಿಸುವ ಮೂಲಕ ಜನರಿಗೆ ಮಾಡಿದಷ್ಟು ನೀಡು ಭಿಕ್ಷೆ ಎಂಬ ಕಾಯಕ ತತ್ವವನ್ನು ಜಗತ್ತಿಗೆ ಸಾರಿದ ಮಹಾಮಹಿಮಾ ಪುರುಷ. ಪಂಚಗಣಾಧೀಶರಲ್ಲಿ ಒಬ್ಬರಾಗಿ ಅಷ್ಟ ದಿಕ್ಕುಗಳಲ್ಲಿ ತಮ್ಮ ಪವಾಡವನ್ನು ತೋರಿಸಿ ಮಹಾರುದ್ರ ತಿಪ್ಪೇರುದ್ರಸ್ವಾಮಿಯ ರಥವನ್ನ ಸಾಕ್ಷಾತ್ ಆಂಜನೇಯನೇ ಎಳೆದ ಜಗತ್ತಿಗೆ ತೋರಿಸಿದ ಮಹಾಮಹಿಮಾ ಪುರುಷ ಶ್ರೀ ತಿಪ್ಪೇರುದ್ರಸ್ವಾಮಿಯವರ ಪಾದಗಳಿಗೆ ನಮೋ ನಮಃ.